ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಮಾತನಾಡುವುದು ತೀನೇಜ್ ಹಂತದಲ್ಲಿ ಇರಬೇಕಾದ ಮಹತ್ವಪೂರ್ಣ ಅಭ್ಯಾಸಗಳು ಬಗ್ಗೆ. ಇಲ್ಲಿವೆ ನೋಡಿ. ಮೊದಲನೆದು, ಕನಿಷ್ಠ ಬೆಳಿಗ್ಗೆ 6 ಗಂಟೆಗೆ ಎಚ್ಚರವಾಗುವುದು. ದಿನದ ಶುಭಾರಂಭವೇ ಯಶಸ್ಸಿನ ಮೊದಲ ಹೆಜ್ಜೆ. ತಡವಾಗಿ ಎದ್ದರೆ ದಿನವೇ ತಡವಾಗಿ ಹೋಗುತ್ತದೆ. ಹೀಗಾಗಿ ಕನಿಷ್ಠ ಬೆಳಿಗ್ಗೆ 6 ಗಂಟೆಗೆ ಎದ್ದು ಹೊಸ ದಿನವನ್ನು ಚುರುಕುವಾಗಿ ಪ್ರಾರಂಭಿಸಿ. 2. ನಿಯಮಿತವಾದ ಓದುವ ದಿನಚರಿ ರೂಢಿಸಿಕೊಳ್ಳಿ. ಕನ್ಸಿಸ್ಟೆಂಟ್ ಸ್ಟಡಿ ರೂಟೀನ್ ಕೂಡ ಟೀನೇಜರ್ಗಳಿಗೆ ಬಹಳ ಅಗತ್ಯ. ಏನು ಓದಬೇಕು, ಯಾವಾಗ ಓದಬೇಕು ಅಂತ ಒಂದು ಸಿಂಪಲ್ ಟೈಮ್ ಟೇಬಲ್ ಇಟ್ಟುಕೊಳ್ಳಿ. ಪ್ರತಿದಿನ ಒಂದೇ ಸಮಯದಲ್ಲಿ ಓದಿದರೆ ಮನಸ್ಸು ಓದಿಗೆ ತಕ್ಷಣ ಸೆಟ್ ಆಗುತ್ತದೆ. ಪರೀಕ್ಷೆ ಮುಗಿದರೂ ದಿನಕ್ಕೆ 1 ಗಂಟೆ ಪಠ್ಯಬಾಹಿರ ಪುಸ್ತಕಗಳ ಬಗ್ಗೆ ಓದು ಪ್ರಾರಂಭಿಸಿ. 3. Physical activity. ನಿತ್ಯದ ವ್ಯಾಯಾಮ ಅಂದರೆ ಫಿಸಿಕಲ್ ಫಿಟ್ನೆಸ್, ಮೆಂಟಲ್ ಹೆಲ್ತ್, ದೇಹದ ಡೆವಲಪ್ಮೆಂಟ್, ಬೋನ್ಸ್ ಮತ್ತು ಮಸ್ಟಲ್ಸ್ ಕರೆಕ್ಟ್ ಆಗಿ ಬೆಳವಣಿಗೆಗೆ ವ್ಯಾಯಾಮ ಅಗತ್ಯ. ಒಬೆಸಿಟಿ ಅಥವಾ ಓವರ್ವೇಟ್ ಆಗದಂತೆ ಕಾಪಾಡುತ್ತೆ. ಪ್ರತಿದಿನ 30 ಮಿನಿಟ್ಸ್ ವ್ಯಾಯಾಮ ಮಾಡಿದ್ರೆ ಅದು ನಿಮ್ಮೊಳಗಿನ ಶಿಸ್ತನ್ನು ಬೆಳೆಸತ್ತೆ ಮತ್ತು ನಿಮ್ಮ ಮೇಲೆ ನಂಬಿಕೆ ಕೂಡ ಬೆಳೆದೀತು. ಮನಸ್ಸಿನ ಶಾಂತಿಗೆ ಯೋಗ, ಓಟ ಅಥವಾ ಯಾವುದೇ ಎಕ್ಸರ್ಸೈಸ್ ಮಾಡಿದರೆ ಬ್ರೈನ್ ಎಂಡೋರ್ಫಿನ್ಸ್ ಅನ್ನು ಕೆಮಿಕಲ್ಸ್ ರಿಲೀಸ್ ಮಾಡುತ್ತೆ. ಇದರಿಂದ ಡಿಪ್ರೆಷನ್, ಆಂಕ್ಸೈಟಿ ಕಡಿಮೆ ಆಗುತ್ತೆ. 4. Social media detox. Instagram, WhatsApp, YouTube ಇವನ್ನೆಲ್ಲ ದಿನವಿಡೀ ನೋಡ್ತಾ ಕುಳಿತರೆ ನಮ್ಮ ಮೆದುಳಿಗೆ ರೆಸ್ಟ್ ಸಿಗೋದಿಲ್ಲ. ಕೆಲವೇ ನಿಮಿಷಗಳ ಬಳಕೆ ಸಾಕಾದರೂ ಟೀನೇಜರ್ಗಳಾಗಿರುವ ನಮಗೆ ಅದು ಗಂಟೆಗಟ್ಟಲೆ ತಿರುಗಾಟ ಮಾಡುತ್ತೆ. ಅದರ ಬದಲು ವಾರಕ್ಕೆ ಕನಿಷ್ಠ ಒಂದು ದಿನ ನೋ ಸೋಷಿಯಲ್ ಮೀಡಿಯಾ ಡೇ ಆಯ್ಕೆ ಮಾಡಿ. ಆ ದಿನ ಪುಸ್ತಕ ಓದಿ, ಕುಟುಂಬದೊಂದಿಗೆ ಕಾಲ ಕಳೆಯಿರಿ ಅಥವಾ ನಿಮ್ಮ ಸ್ಕಿಲ್ಸ್ ಮೇಲೆ ಕೆಲಸ ಮಾಡಿ. ಇದು ನಿಮ್ಮ ಗಮನಶಕ್ತಿಯನ್ನು ಹೆಚ್ಚಿಸಲು ಹಾಗೂ ನಿಜವಾದ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನು ಪುನರ್ನಿರ್ಮಿಸಲು ಸಹಾಯ ಮಾಡುತ್ತದೆ. 5. ಉತ್ತಮ ಆಹಾರ ಸೇವನೆ. ಟೀನೇಜರ್ ಹಂತದಲ್ಲಿ ಸರಿ ಆಹಾರ ಸೇವನೆ ಕೂಡ ಅತ್ಯಂತ ಅಗತ್ಯ. ಟೀನೇಜರ್ ಹಂತದಲ್ಲಿ ಸರಿಯಾದ ಆಹಾರ ತುಂಬಾ ಮುಖ್ಯ. ನಿಮ್ಮ ದೇಹ, ಮೆದುಳು, ಎನರ್ಜಿ ಲೆವೆಲ್ ಎಲ್ಲವೂ ಬೆಳವಣಿಗೆ ಹಂತದಲ್ಲಿದೆ. ಜಂಕ್ ಫುಡ್ ಸೇವನೆ ನಿಮ್ಮ ಇಮ್ಯುನಿಟಿ ಡೌನ್ ಮಾಡುತ್ತೆ, ಕಾನ್ಸಂಟ್ರೇಷನ್ ಕಡಿಮೆ ಮಾಡುತ್ತೆ. Protein rich items, seasonal fruits, vegetables ಸೇವಿಸಿ. ದಿನಕ್ಕೆ ಕನಿಷ್ಠ 2 ಇಂದ 3 ಲೀಟರ್ ನೀರು ಕುಡಿಯಿರಿ. ಕೊನೆಯದಾಗಿ, ಸರಿಯಾದ ನಿದ್ರೆ ವೇಳಾಪಟ್ಟಿ ಮಾಡಿ. Late night scroll, early morning dull, ನಿಮಗೂ ಹೀಗಾಗ್ತಾ ಇದೆಯಾ? ದೇಹದ ಬೆಳವಣಿಗೆಗೆ, ಮೆದುಳಿನ ವಿಶ್ರಾಂತಿಗೆ ಮತ್ತು ನಿಮಗೆ ಫ್ರೆಶ್ ಎನರ್ಜಿ ಕೊಡೋಕೆ ನಿದ್ರೆ ಅನಿವಾರ್ಯ. ಟೀನೇಜರ್ಗಳಿಗಾದರೆ ದಿನಕ್ಕೆ ಕನಿಷ್ಠ 7 ಇಂದ 8 ಗಂಟೆಗಳ ನಿದ್ರೆ ಬೇಕೇ ಬೇಕು. ಪ್ರತಿದಿನ ಒಂದು ನಿಶ್ಚಿತ ಸಮಯಕ್ಕೆ ಮಲಗುವುದು, ಅದೇ ಸಮಯಕ್ಕೆ ಎಚ್ಚರಗೊಳ್ಳುವುದು ನಮ್ಮ ದೇಹಕ್ಕೆ ಇಂಟರ್ನಲ್ ಕ್ಲಾಕ್ ಡೆವಲಪ್ ಮಾಡುತ್ತೆ. ಇದರಿಂದ ಕಾನ್ಸಂಟ್ರೇಷನ್, ಮೂಡ್ ಅಂಡ್ ಹೆಲ್ತ್ ಎಲ್ಲವೂ ಬೆಟರ್ ಆಗುತ್ತೆ.
ಈ ವಿಡಿಯೋ ಉಪಯುಕ್ತವಾಗಿದೆ ಎಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು. ಪುನಃ ಭೇಟಿಯಾಗೋಣ ಹೊಸ ಮಾಹಿತಿಯೊಂದಿಗೆ.